ಇತ್ತೆ ನಮ್ಮ ದೇಶದ ಜನಗಣತಿ ಮನ್ಪುನ ಒಂಜಿ ಪೊರ್ತುಡು ನಮ್ಮ ಒವ್ವೊವು ಮಾತೃಭಾಷೆ ಉಂಡೋ ಐನ್ ನಮ್ಮ ಬಾರಿ ಸ್ಪಷ್ಟವಾದ ಪನೊಡು. ಇತ್ತೆ ತುಳುತ್ತಕ್ಲು ಈ ಜನಗಣತಿ ಬಣ್ಣಗ ಎಂಕಲ್ನ ಮಾತೃಭಾಷೆ ತುಳುಂದು ಪನೊಡು. ದಾಯೆ ಪಂಡ ಇತ್ತೆ ತುಳುಕ್ಕು ಒಂಜಿ ಮಾನ್ಯತೆ ತಿಕ್ಕುನ ಪೊರ್ತುಗು ಅವು ರಾಜ್ಯದ ಎರಡನೇ ಭಾಷೆ ಇಪ್ಪೆರಾರು ಜನ ಎಂಟನೇ ಪರಿಚ್ಛೇದಗ್ ಸೇರ್ಸಾರ ಇಪ್ಪೊಡು. ಅಕ್ಲು ಎಂಚ ಆಪುಂಡು ತುಳುತ್ತಕ್ಲೆನ ಒಟ್ಟು ಸಂಖ್ಯೆ ಬಾರಿ ಕಮ್ಮಿ ತೋಜುಂಡು. 2011ದವು 2021 ಜನಗಣತಿ ಆತುಜಿ. ನಮ್ಮ ಇತ್ತೈನ ಒತ್ತಾಯ ಮನ್ಪೊಡು, ಜನಗಣತಿ ಆವೊಡುಂದು ಒತ್ತಾಯ ಮನ್ಪೊಡು. ಅತ್ತಂದೆ ಮಾತೆರ್ಲ ತುಳುತ್ತಕ್ಲು ಎಂಕ್ಲ ಮಾತೃಭಾಷೆ ತುಳುಂದು ಪನೊಡು. ಐತ ಒಟ್ಟಿಗೆರೆ ಬೇತೆ ಮಾತೃಭಾಷೆ ಇತ್ತನಕ್ಕೆಲ್ಲ ವ್ಯವಹಾರಡು ತುಳು ಭಾಷೆ ಪಾತೆರ್ನಕ್ಲು ನಮ್ಮಲ್ಪ ಪಾಕ ಲಕ್ಷಗಟ್ಟು ಜನ ಉಳ್ಳೇರು. ಅಕಲ ಕನ್ನಡ, ಬ್ಯಾರಿ, ಮಲಯಾಳಿ, ಕೊಂಕಣಿ ಅಕ್ಲು ಮಾತ ಪಿದೈಗ್ ಪಾತೆರ್ನ ಭಾಷೆ ತುಳು. ಅಂಚ ಅಕಲ್ಲ ಎಂಕ್ಲ ರಡ್ಡನೇ ಭಾಷೆ ತುಳುದು ಪನೊಡು. ಬೊಕ್ಕ ತುಳುನ ಮಾತೃಭಾಷೆ ಇತ್ತಕ್ಲ ಸ್ಪಷ್ಟವಾದ ಎಂಕಲ್ನ ಮಾತೃಭಾಷೆ ತುಳುದು ಪನೊಡು. ಅಪ್ಪ ಜನಗಣತಿಗೆ ಸೇರ್ನಗಲ ಮಾತೃಭಾಷೆ ಇಪ್ಪುನಕ್ಲ ಲಕ್ಷ ಸಂಖ್ಯೆ ಈತ್, ರಡ್ಡನೇ ಭಾಷೆ ತುಳು ಪಾತೆರ್ನಕ್ಲ ಲಕ್ಷ ಸಂಖ್ಯೆ ಈತ್. ಇಂದು ನಮ್ಮ ದೇಶ ಜನಗಣತಿಗೆ ತಿಕ್ಕನ ದಾನ ಆಪುಂಡು ನಂಕ್ ಈ ಮಾನಾದಿಗೆ ಮಾನ್ಯತೆಗೆ ಬಾರಿ ಮಲ್ಲ ಮಾನದಂಡ ಆಪುಂಡು. ಐನ್ ಮಾತೆಲ್ಲ ಮನ್ಪೊಡುಂದು ಯಾನ್ ಮಾತ ತುಳುವೆರೆಡ್ಲ ತುಳು ಅಭಿಮಾನಿಡ್ಲ ಯಾನ್ ಕೇಂಡೊಂದುಲ್ಲೆ.